ಓ ಶಿಟ್, ಯಾರಿಗಿನ್ನೂ ಮಾಡಲ್ಲ. ಚಿನ್ನಿ, ಟೇಸ್ಟ್ ಇದೆಯಾ? ಹೆಂಗಿದೆ ಟೇಸ್ಟ್? ಹೆಂಗೆ? ಹೋಗೋಣ, ರೌಂಡ್ ಹಾಕೊಂಬರೋಣ, ರೌಂಡ್ ಹಾಕೊಂಬರೋಣಮ್ಮ. ಏನೇ ಮಾಡ್ತಿದ್ಯಾ ಮಮ್ಮಿ?
ಬಾ ಅಣ್ಣ, ಬರ್ಕೊಳ್ಳಿ ಬಾ. ಬಾ ಬಂಗಾರಿ, ಬಾ ಚಿನ್ನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಸ್ಟರ್ ಎಲ್ಲ ಬಂದಿದ್ರಲ್ವ, ಮಕ್ಕಳಿಗೆ ಆಲೂ ಪರೋಟ ಅಂದರೆ ತುಂಬಾ ಇಷ್ಟ. ಸೊ ಬೆಳಗ್ಗೆ ನಾನು ಆಲೂ ಪರೋಟ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ಎಲ್ಲ ಕುಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಮೊದಲಿಗೆ ಆನಿಯನ್ನು ಮತ್ತು ಮಿರ್ಚಿನ ಅಂದರೆ ಮೆಣಸಿನ್ಕಾಯಿನ ಕ್ಲೀನಾಗಿ ರುಬ್ಕೋತೀನಿ, ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಇವಾಗ ನನಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಅವಳಿಗೆ ಮೈಯೆಲ್ಲ ಹುರಿದ್ಬಿಡತ್ತೆ ಏನಾದರೂ ಮುಟ್ದಾಗೆಲ್ಲ ಅಂಥೇಳಿ ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಸ್ಮ್ಯಾಶ್ ಮಾಡಿರೋ ಪೊಟ್ಯಾಟೋನ ಹಾಕಿ ಮಿಕ್ಸ್ ಮಾಡ್ತೀನಿ. ಸೊ ಅದರಲ್ಲಿ ಏನಾದರೂ ಮಿಸ್ ಆಗಿ ಒಂದೊಂದು ಹಾಗೆ ಉಳ್ಕೊಂಡಿದ್ರೆ ಅದನ್ನು ಕೂಡ ಕ್ಲೀನಾಗಿ ಸ್ಮ್ಯಾಶ್ ಆಗೋ ಥರ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ನಾನು ಅದಕ್ಕೆ ಬೇಕಂದರೆ ಆಪ್ಷನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೋದು, ಇಲ್ಲ ಅಂದ್ರೂ ಓಕೆ. ಮಾಡೋಣ ಅಂತ ಹೇಳ್ಬಿಟ್ಟು ಆಲೂ ಪರೋಟನ ಮಾಡ್ತಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಮಾಡ್ಕೊಂಬಿಡ್ತೀನಿ, ಯಾಕೆಂದರೆ ಅವಳು ಎದ್ದರೆ ಮತ್ತೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಅದನ್ನೆಲ್ಲ ಬೈಂಡ್ ಅಪ್ ಉಂಡೆ ಉಂಡೆ ಮಾಡಿಬಿಟ್ಟು ಇಟ್ಕೊಂಡ್ಬಿಡ್ತೀನಿ, ಈಸಿ ಆಗಿಬಿಡುತ್ತೆ. ಸೊ ಬಿಸಿ ತಣ್ಣಗಾದ್ಮೇಲೆ
ಪುಟಾಣಿ ಅಂತ ಮಾಡ್ತಿದ್ದೀರಿ? ಏನು ಮಾಡ್ತಿ? ಬಾ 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 ಅಣ್ಣ, ಬರ್ಕೊಳ್ಳಿ ಬಾ. ಬಾ ಬಂಗಾರಿ, ಬಾ ಚಿನ್ನಿ. ಬರಲ್ಲ ಅವ್ನು, ಬರ್ಕೊಳ್ಳಿ ಬಾ. ಬಾರೆ ಅಣ್ಣದ್ ಬರ್ಕೊಳ್ಳಿ ಬಾ. ಬಾ ಬಂಗಾರಿ, ಬಾರೆ.
ಹಲೋ, ಓವರ್ ಡೌನ್ ಮಾಡಬೇಡಿ, ಇಳೀರಿ ಕೆಳಗೆ. ಓವರ್ ಡೌನ್ ಮಾಡಬೇಡಿ ಆಯಿತಾ? ಹಾಂ ಅಮ್ಮ, ಏನು ಬೇಕು ಚಿನ್ನಿ? ತಿಂತೀಯಾ ಪರೋಟ? ತಿಂತೀಯಾ? ತಿಂತೀಯಾ? ತಿಂದವ್ರೆ ತಿಂದವ್ರು ಬಿಡ್ಲ ಎರಡು ತಿನ್ಸೆ ತಿನ್ಸೆ ನೋಡೋಣ. ಓ.
ಹ್ಞೂ, ನೋಡಿ, ಈಗ ಮಮ್ಮಮ್ಮ ಬೇಕು. ಬಾ, ಮಮ್ಮಮ್ಮ ಕೊಡ್ತೀನಿ ಬಾ. ನಾನು ಕೊಡಲ್ಲ, ನಾನು ಕೊಡಲ್ಲ. ಏನು ಬೇಕವ್ವ? ಅಮ್ಮ, ಏನು ಬೇಕು ಚಿನ್ನಿ? ಏನು ಬೇಕು? ಅವಳು ಅಂತ ತೋರ್ಸಕ್ಲ. ಯೂಶ್ವಲಿ ಪಂಜಾಬ್ ಸೈಡು ಆಲೂ ಪರೋಟನ ಜಾಸ್ತಿ ಇದು ಮಾಡ್ತಾರೆ. ಸೊ ಅಲ್ಲಿ ಪಿಕ್ಕಲ್ ಮತ್ತು ಮೊಸರು ಜೊತೆ ತಿಂತಾರೆ. ನಾನು ಸ್ವಲ್ಪ ಪೆಪ್ಪರ್ ಜೊತೆನೂ ತಿಂತಾರೆ. ಬ್ಲ್ಯಾಕ್ ಪೆಪ್ಪರ್ ಜೊತೆ ಪುಡಿ ಮಾಡಿರ್ತಾರಲ್ಲ, ಮೆಣಸಿನ ಪುಡಿ, ಅದ್ರ ಜೊತೆ ಮತ್ತು ಸಾಲ್ಟು, ಪಿಕ್ಕಲ್ ಆ ಥರ ಹಾಕ್ಕೊಂಡು ತಿಂತಾರೆ. ಸೊ ಕೊನೆಗೂ ಬ್ರೇಕ್ಫಾಸ್ಟ್ ರೆಡಿ ಆಯಿತು, ಮಕ್ಳಿಗೆ ಖುಷಿ ಆಯಿತು. ಅವರು ಕೂಡ ಹೋದರು. ಅದನ್ನು ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು ನನಗೆ. ಇವಳು ಟೆನ್ಷನಲ್ಲಿ ವೀಡಿಯೋಗಳನ್ನೇ ಮಾಡ್ಕೊಳ್ಳಲ್ಲ ಹೆಚ್ಚು. ಸೊ ಅದಾದಮೇಲೆ ಈ ಥರ ಬಗ್ ನೋಡ್ಕೊತಿದ್ರೆ ನಮ್ಮ ಕಡೆ, ನಮ್ಮೂರ ಕಡೆ ಹೇಳ್ತಾರೆ, ಮಕ್ಳು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಈ ಥರ ನೋಡ್ಕೊತಾ ಇದ್ದರೆ ನೆಕ್ಸ್ಟ್ ಹುಟ್ಟೋ ಮಗುನೂ ಅದೇ ಮಗು ಆಗುತ್ತೆ. ಹೆಣ್ಣಾಗಿದ್ರೆ ಹೆಣ್ಣು, ಗಂಡಾದರೆ ಗಂಡ, ಆ ಥರ. ಸೊ ಅದೇ ಗಂಡು ಮಕ್ಳು ಹಂಗೆ ನೋಡಿಕೊಂಡ್ರೆ ನೆಕ್ಸ್ಟ್ ಇದನ್ನು ಗಂಡು ಮಕ್ಕಳಾಗುತ್ತೆ, ಮತ್ತು ಹೆಣ್ಮಕ್ಳು ನೋಡ್ಕೋತಿದ್ರೆ ಹೆಣ್ಮಕ್ಳೇ ಆಗುತ್ತೆ ಅಂಥೇಳಿ ನಮ್ಮ ಕಡೆ ಹೇಳ್ತಾರೆ. ಡ್ಯಾಮ್ ಶೋರ್ ಗೊತ್ತಿಲ್ಲ, ಬಟ್ ಲೋಕ ರೂಢಿ ಇರುತ್ತಲ್ವ, ಸ್ವಲ್ಪ ಜನ ಗೊತ್ತಿರೋದನ್ನೇ ಮಾತಾಡ್ತಾರೆ, ಒಂದೊಂದು ಸ್ವಲ್ಪ ನೋಡಿರ್ತಾರಲ್ವ ಅದನ್ನೆಲ್ಲ. ಸೊ ಅದನ್ನು ಮಾಡ್ತಾಯಿದ್ಲು. ಸೊ ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಆಮೇಲೆ ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಇವಳು. ಜೊಜೊ ಮಾಡಿದ್ಯಾ ಅಮ್ಮ? ಜೊಜೊ ಮಾಡಿದ್ಯಾ? ಜೊಜೊ ಮಾಡಿದ್ಯಾ? Get up, get up, get up. ಜೊಜೊ ಮಾಡು. ನೀನೇ ಕೈ ತಟ್ಕೋ, ಕೈ ತಟ್ಕೋ. ಹಾಂ, ಜೋ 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 ಜೋ. ತಟ್ಟು ತಟ್ಟು, ತಟ್ಕೋ ತಟ್ಕೋ, ಬೇಗ ತಟ್ಕೋ. ಜೋ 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 ಜೋ. ಸೊ ಅದಾದಮೇಲೆ ಅವಳಿಗೆ ಅಂತೇಳಿ ಇವತ್ತು ಪೊಮೊಗ್ರಾನೇಟ್ ಜ್ಯೂಸನ್ನ ಮಾಡಿದ್ದೀನಿ. ಸೊ ಹಾಗೇ ಲಿಕ್ವಿಡ್ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಕೂಡ ಕೊಡ್ತೀನಿ, ಒಂದೊಂದು ಸರಿ ಗ್ರೈಂಡ್ ಮಾಡಿಬಿಟ್ಟು ಕೊಡ್ತೀನಿ. ಜಾಸ್ತಿ ಇದ್ದಾಗ ನನಗೂ ಜ್ಯೂಸ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಈ ಥರ ಗ್ರೈಂಡ್ ಮಾಡಿಬಿಟ್ಟು ಕೊಡ್ತೀನಿ. ಮಕ್ಕಳಿಗೆ ಜಾಸ್ತಿ ಫ್ರೂಟ್ಸು ವೆಜಿಟೇಬಲ್ಸ್ ತಿಂದಷ್ಟು ತುಂಬ ಒಳ್ಳೆಯದು. ಅದು ಡಯಟ್ ಅನ್ನಲ್ಲ, ಮಕ್ಳಿಗೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಅವ್ರು ಗ್ರೋ ಆಗೋದಕ್ಕಾಗಲಿ ಮೈಂಡ್ ಡೆವಲಪ್ಮೆಂಟ್ಗಾಗಲಿ ತುಂಬಾ ಈಸಿ ಆಗುತ್ತೆ. ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಹೇಳ್ದು. ಆಮೇಲೆ ಒಂಚೂರು ಕುಡಿದ್ಮೇಲೆ ಅವಳಿಗೆ ಇಷ್ಟ ಆದರೆ ಕುಡಿತಾಳೆ, ಒಂದೊಂದು ಸರಿ ಇಷ್ಟ ಆಗದೆ ಇದ್ದರೆ ಅದನ್ನು ಮುಟ್ಟು ಕೂಡ ನೋಡಲ್ಲ. ಇದನ್ನು ಪಿಪಿ ಲೋಟ ಅಂತ ಹೇಳ್ತೀವಿ ನಮ್ಮ ಕಡೆ. ಅದರಲ್ಲಿ ಅವಳು ಉಗುಳಿ ಉಗುಳಿ ಪುಯ್ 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 ಮಾಡಿಬಿಟ್ಟು ಒಂದೊಂದು ಸರಿ ಕುಡಿತಾಳೆ, ಒಂದೆರಡು ಸರಿ ಹಿಂಗೆ ಮಾಡ್ತಾಳೆ, ಮತ್ತೆ ಕುಡಿತಾಳೆ. ಆ ಥರ ಆಟ ಆಡಿಸ್ಕೊಂಡು ಕುಡಿಸಿದ್ರೆ ಕುಡಿತಾಳೆ, ಇಲ್ಲ ಒಂದೇ ಸರಿ ಕುಡಿ ಕುಡಿ ಅಂತ ಹೇಳಿದ್ರೆ ಕುಡಿಯಲ್ಲ. ಮತ್ತು ಬಾಟಲ್ಗಳು ಅಷ್ಟು ಅಭ್ಯಾಸ ಆಗಿಲ್ಲ. ಸೊ ಅದಾದಮೇಲೆ ನಾನು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೆ. ಸೊ ಮೊನ್ನೆ ದೇವಸ್ಥಾನಕ್ಕೂ ಹೋಗಿದ್ವಲ್ಲ ಭೂವರಾಹನಾಥ ಟೆಂಪಲ್ಗೆ, ಅದನ್ನು ಕೂಡ ಫೋಟೋ ತಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಸೊ ಆ ವ್ಲಾಗ್ನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ಇಲ್ಲಾಂದರೆ 2-3 ವೀಡಿಯೋಗಳ ಹಿಂದೆ ಇದೆ. ಸೊ ನಿಮಗೂ ಏನಾದರೂ ಆಸೆ ಇದ್ದರೆ ಮನೆ ಕಟ್ಟಿಸ್ಕೊಬೋದು.
ಅಮ್ಮ ಮಾಮಿ ಮಾಡು, ಅಮ್ಮ ಮಾಮಿ ಮಾಡು, ಚಿನ್ನಿ ಮಾಮಿ ಮಾಡು, ಮಾಮಿಗೆ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಮಾಮಿಗೆ, ಬೇಗ ನಮಸ್ಕಾರ ಮಾಡಬೇಕು. ಗುಡ್ ಗರ್ಲ್ ಅಲ್ವಾ? ಕ್ಲಾಪ್ಸ್ ಮಾಡ್ತೀನಿ, ನಮಸ್ತೆ ಮಾಡು, ನಮಸ್ಕಾರ ಮಾಡು ಬೇಗ. ಹಾಂ, ಕ್ಲಾಪ್ ಮಾಡ್ತೀನಿ ಆಮೇಲೆ ನಮಸ್ಕಾರ ಮಾಡು ದೇವರಿಗೆ. ಚಿನ್ನಿ ಗುಡ್ ಗರ್ಲ್ ಅಲ್ವಾ? ನಮಸ್ತೆ ಮಾಡು, ನಮಸ್ಕಾರ ಮಾಡು. ಮಾಮಿ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಮಾಡು ಅಲ್ಲಿ ನಮಸ್ಕಾರ ಮಾಡು. ಹಂಗಲ್ಲ, ನಮಸ್ಕಾರ ಮಾಡೋದು ಹೆಂಗೆ ಹೇಳ್ಕೊಟ್ಟಿರೋದು ನಾನು? ಮಾಡಬೇಕು ಬೇಗ. ಹಂಗಲ್ಲ, ನಾಚಿಕೆ ಮಾಡೋದೆಲ್ಲ ಅಲ್ಲ. ಮಾಮಿಗೆ ನಮಸ್ಕಾರ ಹೆಂಗೆ? ಕೈ ಮುಗಿಯೋದು ಹೆಂಗೆ? ಕೈ ಮುಗಿ, ಕೈ ಮುಗಿ, ಹಿಂಗೆ ಹಿಂಗೆ ಕೈ ಮುಗಿ ಚಿನ್ನಿ ಮಾಮಿಗೆ. ಚಿನ್ನಮ್ಮ ಕೈ ಮುಗಿ ಮಾಮಿಗೆ, ನಮಸ್ಕಾರ ಮಾಡು. ಹಂಗಲ್ಲ, ನಮಸ್ಕಾರ ಮಾಡೋದು ಹೆಂಗೆ? ಹೆಂಗೆ ನಮಸ್ಕಾರ ಮಾಡೋದು? ಹೆಂಗೆ ಹೇಳ್ಕೊಟ್ಟಿರೋದು ನಮಸ್ಕಾರ ಮಾಡೋದನ್ನು? ಹಾಂ, ಗುಡ್ ಗರ್ಲ್ ಮಾಡು, ಬೇಗ ಮಾಡಬೇಕು. ಸರಿ, ಕೂತ್ಕೊಂಡು ಮಾಡೋಣ. ಹ್ಞೂ, ಕೂಚು. ಹ್ಞೂ, ಮಾಡು, ನಮಸ್ಕಾರ ಮಾಡು, ಕೈಲಿ ಮಾಡು ನಮಸ್ಕಾರ. ಹಾಂ, ಮತ್ತೆ ಮಾಡು ಹಿಂಗೆ ನಮಸ್ಕಾರ ಮಾಮಿ, ಒಳ್ಳೇದು ಮಾಡಪ್ಪ, ಮಾಡು, ನಮಸ್ಕಾರ ಮಾಡು ಚಿನ್ನಿ, ಮಾಡು. ಇನ್ನೊಂದು ಸರಿ ಮಾಡ, ನಾನು ನೋಡಲಿಲ್ಲ, ಪ್ಲೀಸ್. ಹಾಂ, ಹಂಗೆ ಮಾಮಿ, ಗುಡ್ ಗರ್ಲ್, ಗುಡ್ ಗರ್ಲ್. ಕೈಯಲ್ಲೂ ಮಾಡಿ, ಕೈಯಲ್ಲೂ ಮಾಡಿ, ಇನ್ನೊಂದು ಸರಿ ಮಾಡಿ, ಅಲ್ಲಿ ಮಾಮಿ ಮಾಡಿ ಬಗ್ಬಿಟ್ಟು. ಹಾಂ ಹಾಂ, ಗುಡ್ ಗರ್ಲ್. ಹಾಂ, ಕೈಲೊಂದು ಸರಿ ಮಾಡಿ, ಲಾಸ್ಟ್ ಲಾಸ್ಟ್ ಕೈಯಲ್ಲೊಂದು ಸರಿ ಮಾಡಿ. ಹಾಂ, ನಮಸ್ತೆ ಮಾಡಿ ಮಾಮಿಗೆ, ದೇವ್ರಿಗೆ ನಮಸ್ಕಾರ ಮಾಡಿ. ಹಾಂ, ಗುಡ್ ಗರ್ಲ್, ಗುಡ್ ಗರ್ಲ್. ಅದಾದ ನಂತರ ನಾನು ಮಧ್ಯಾಹ್ನಕ್ಕೆ ಚಪಾತಿನೇ ಮಾಡ್ತಾಯಿದ್ದೀನಿ. Because ಇದಕ್ಕೆ ಮಾಡಿದ್ನಲ್ವ ಪರೋಟಾಗೆ, ಅದೇ ಹಿಟ್ಟಿತ್ತು ಸ್ವಲ್ಪ, ಸುಮ್ಮನೆ ಫ್ರಿಜ್ಜಲ್ಲೆಲ್ಲ ಯಾಕೆ ಇಡೋದು ಅಂತ ಹೇಳಿಬಿಟ್ಟು ಚಪಾತಿ ಮಾಡೋಣ. ಸೊಪ್ಪಿನ ಸಾಂಬಾರು ಮಾಡಿದೆ, ಅದಕ್ಕೆ ರೈಸ್ ಮಾಡ್ತಾಯಿದ್ದೀನಿ. ಅದೇ ಸ್ವಲ್ಪ ಪೊಟ್ಯಾಟೋದು ಸಬ್ಜಿ ಉಳಿದಿತ್ತು. ಆ್ಯಂಡ್ ಹಾಗೆಯೇ ಸೊಪ್ಪಿನ ಪಲ್ಯದಲ್ಲೂ ಕೂಡ ನಮ್ಮ ಮನೆಯವ್ರು ತಿಂತಾರೆ. ಅವ್ರಿಗೆ ಡ್ರೈಗಿಂತ ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಥರ ಇದ್ದರೆ ಚಪಾತಿ ಎಲ್ಲ ತಿನ್ನೋಕ್ಕಿಷ್ಟ ಅವ್ರಿಗೆ. ನಮಗೆ ಸೆಮಿ ಡ್ರೈ ಥರ ಇರಬೇಕು, ಇಲ್ಲ ಫುಲ್ ಡ್ರೈ ಇರಬೇಕು, ಆ ಥರ ಇರಬೇಕು ಚಪಾತಿಗೆ. ಬಟ್ ಅವರಿದ್ದಾಗ ಅವ್ರಂಗೆ ಮಾಡಬೇಕು, ನಮಗೆ ಬೇಕಾದಾಗ ನಮ್ಮಂಗೆ ಮಾಡಬೇಕಲ್ವ. ಸರಿ ಅಂತೇಳ್ಬಿಟ್ಟು ಚಪಾತಿನ ಮಾಡ್ತಾಯಿದ್ದೀನಿ. ಸೊ ಅವಳನ್ನ ಆ ಥರ ಕೂರಿಸ್ಕೊಂಬಿಡ್ತೀನಿ ಸ್ಲ್ಯಾಬ್ ಮೇಲೆ. ಇಲ್ಲಿ ಸ್ವಲ್ಪ ಕಿಚನಲ್ಲಿ ಎಲ್ಲ ದೊಡ್ಡದಿದೆ ಸ್ಲ್ಯಾಬ್ಸ್ ಎಲ್ಲ, ಹಳೆ ಮನೇಲಾದರೆ ಸ್ವಲ್ಪ ಚಿಕ್ಕದಿತ್ತು. ಅವಳು ಅಷ್ಟೊತ್ತಿಗೆ ಅಡುಗೆ ಮಾಡಿ ಅಲ್ಲಿ ಕರ್ಕೊಂಡೋದೆ ಅವ್ರ ಅಪ್ಪನ ಹತ್ರ.
ಮೌಚಿ ಮಾಡೋದು ಹೆಂಗೋ? ಹಾಂ, ಬಾ ಬಾ ಮಾಡ, ಮೌಚಿ ಮಾಡಮ್ಮ, ಮೌಚಿ ಹಿಂಗೆ ನೋಡು, ಟಿಕ್ಕಟಿಗೆ ಟಿಕ್ಕಟಿಗೆ ಡೌ ಡೌ ಡೌ.
ಮಾಡು ಚಿನ್ನಿ.
ಮಾಡು.
ಏ, ಅಲ್ಲಿ ಪ್ರೆಸ್ ಮಾಡು. ಹಾಂ, ಟೈಪ್ ಮಾಡು.
ಹಾಂ, ಮಾಡಮ್ಮ ಪುಟ್ಟ.
ಟೈಪ್ ಮಾಡ್ಲಾ ಕಂದ? ಐ ಕಂದ.
ಓಯ್ ಮಾಡ. ಹಾಂ, ಹ್ಞೂ ಹ್ಞೂ ಹ್ಞೂ, ಇದು
ಹಿಂಗೆ ಹಿಂಗೆ ಇಲ್ಲಿ ಮಾಡು, ಹಿಂಗೆ ಮಾಡು. ಹ್ಞೂ, ಡಿಲೀಟ್. ಸ್ವಿಚ್ ಆಫ್ ಮಾಡಕ್ಕೆ ಹೋಗ್ತಿದ್ಯಮ್ಮ.
ಪಿನ್ ಹಾಕೊಂಡಿರೋ ಹೋಗಿ ನಾವು.
ಈ ನಡುವೆ ಏನಾಗಿದೆ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇಳಿ ಸ್ವಲ್ಪ ಹೆಲ್ತ್ ಡ್ರಿಂಕ್ಸ್ನೆಲ್ಲ ನಾನು ಕುಡಿಯೋದನ್ನ ಬಿಟ್ಬಿಟ್ಟಿದ್ದೀನಿ. ಸೊ ಈ ಡ್ರಿಂಕ್ ಬಂದು ಪೋಸ್ಟ್ಪಾರ್ಟಮ್ ಇದಿರುತ್ತಲ್ವ, ಮಗು ಆದಮೇಲೆ ಡೆಲಿವರಿ ಆದಮೇಲೆ ಹೇರ್ ಫಾಲ್ ಆಗುತ್ತಲ್ವ, ಸೊ ಆ ಟೈಮಲ್ಲಿ ಈ ಹೇರ್ ಫಾಲ್ನ ನಾವು ರೆಡ್ಯೂಸ್ ಮಾಡ್ಬೋದು. ಆ್ಯಂಡ್ ಹೇರ್ ಗ್ರೋತ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಡ್ರಿಂಕು. ನೀವು ವಾರದಲ್ಲಿ 3-4 ದಿವಸ ಕುಡಿಬೋದು. ಹೆಲ್ತಿ ಆಗಿರೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಇದರಿಂದ ಹೇರು ಫಾಲ್ ಆಗ್ತಿದ್ರೂ ಕೂಡ ಸ್ಟಾಪ್ ಆಗುತ್ತೆ, ಮತ್ತು ಆಗಿರೋ ಜಾಗದಲ್ಲಿ ಮತ್ತೆ ಹೇರ್ ಗ್ರೋತ್ ಆಗುತ್ತೆ. ನನಗೆ ನೋಡ್ತಿರ್ಬೋದು ಈ ನಡುವೆ ಪುಡಿ ಪುಡಿ ಕೂದಲಿದೆ. ಸೊ ತುಂಬ ನಾನು ಶೇರ್ ಮಾಡ್ತಾಯಿಲ್ಲ, ಈ ನಡುವೆ ಮತ್ತೆ ಶೇರ್ ಮಾಡಬೇಕು ಅಂತ ಹೊರಟಿದ್ದೀನಿ. ಇದಕ್ಕೆ ಒಂದೆರಡು ಆಮ್ಲ ಬೇಕಾಗುತ್ತೆ, ನೆಲ್ಲಿಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಒಂದು 10 ಎಸಳಷ್ಟು ಎಳೆದಿದ್ದರೆ ತುಂಬ ಒಳ್ಳೆಯದು. ಅದಾದಮೇಲೆ ಒಂದು ಆ್ಯಪಲ್ಲು, ಸ್ವಲ್ಪ ಅಗಸೆ ಬೀಜ, ಟೇಸ್ಟಿಗೆ ಅಂತೇಳಿ ಕಾಳು ಮೆಣಸು ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗಾಗಿ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಸ್ಪೈಸಿ ಇದ್ದರೆ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಅದಾದಮೇಲೆ ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ಇದನ್ನು ಈ ಥರ ಶೋಧಿಸ್ಕೋಬೇಕಾಗತ್ತೆ. ಸ್ಟ್ರೈನ್ ಮಾಡಿ ಆದಮೇಲೆ ನಾವು ಅದಕ್ಕೆ ಬೇಕಾದರೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು, ಇಲ್ಲಾಂದರೆ ಡೈರೆಕ್ಟ್ ಕೂಡ ಕುಡಿಬೋದು. ಯಾಕೆಂದರೆ ಆ್ಯಪಲ್ ಹಾಕಿರೋದ್ರಿಂದ ಸ್ವೀಟ್ ಇರುತ್ತೆ, not necessary ಇಲ್ಲ ಏನು ಜೇನುತುಪ್ಪ ಹಾಕೋದು. ಬಟ್ ಇಲ್ಲ ನಮ್ಗೆ ಆಗೋದಿಲ್ಲ ಕುಡಿಯಲ್ಲ ಅನ್ನೋಂಥವ್ರಿಗೆ ನೀವು ಬೇಕಾದರೆ ಜೇನುತುಪ್ಪ ಆ್ಯಡ್ ಮಾಡಿ ಕುಡಿಬೋದು. ತುಂಬ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ, ತುಂಬ ಹೆಲ್ತಿ ಕೂಡ. ಅದು ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದಂತ ಹೇಳ್ಬೋದು. ನನಗೆ ಇವಾಗ ಪುಡಿ ಪುಡಿ ಕೂದಲು ಕಾಣ್ತಿದೆ. ಪುಡಿ ಪುಡಿ ಕೂದಲು ಯಾಕಾಗುತ್ತೆ ಅಂದರೆ ಅದು ಕಟ್ಟಾಗೋದಲ್ಲ, ಈ ಹೇರು ಗ್ರೋತ್ ಆಗ್ತಿರುತ್ತಲ್ವ, ಹಾಗೆ ಉದ್ರೋಗಿರೋ ಜಾಗದಲ್ಲಿ ಆಗಿಲ್ಲ ಅಂದ್ರೂ ಹೇರ್ ಗ್ರೋತ್ ಸಮ ಆಗ್ತಿರುತ್ತೆ. ಸೊ ಈ ಡ್ರಿಂಕು ನನಗೆ ಹೆಲ್ಪ್ ಮಾಡಿದೆ ಅಂತ ಹೇಳ್ಬೋದು. ಈಗ ನಮ್ಮನೆ ಹತ್ರ ಡೇ ಟೈಮು ವೀಡಿಯೋ ಹಾಗೆ ತೊಗೊಳ್ಳೋಣ ವಿತ್ ವಾಯ್ಸ್ ಅಂತ ಹೇಳಿದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ. ಕೈ ಕುಯ್ ಅಂತ ಟೈಲ್ಸ್ ಕುಯ್ಯೋದಾಗಿರ್ಬೋದು, ಮತ್ತು JCB sounds ಆಗಿರ್ಬೋದು, ತುಂಬ ಆಗೋಗಿದೆ. ನಮ್ಮನೆಯವ್ರು ಅದಕ್ಕೆ ಹೇಳ್ತಾರೆ, ನಾವು ಎಲ್ಲೇ ಹೋಗಲಿ, ನಾನು ಇದು ಈ ಸರಿ ಅಂತ ಹೇಳ್ತಿಲ್ಲ, ಎಲ್ಲೇ ಹೋಗಲಿ ಹೋಗಿ ತಕ್ಷಣವೇ ಮನೆ ಇಲ್ಲ ಒಂದು ತಿಂಗಳು ಒಂದು ವಾರ ಅನ್ನೋಷ್ಟ್ರಲ್ಲಿ ಲಾಸ್ಟ್ ಮನೆಗೆ ಹೋದಾಗಲೂ 5 ಇಯರ್ಸ್ ಬ್ಯಾಕ್ ಹಂಗೇನೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದಿದ್ದೀವಿ. ಒಂದು ವಾರಕ್ಕೆ ಬಿಲ್ಡಿಂಗ್ನ ಕೆಟ್ವಿ, ಮತ್ತೆ ಹೊಸದು ಕಟ್ಟೋಕೆ ಶುರು ಮಾಡಿದ್ರು. ಇಲ್ಲಿ ಬಂದು ನಾವು ಮಾತಾಡ್ಕೊಂಡು ಹೋಗಿ ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಫುಲ್ ಅಡ್ವಾನ್ಸ್ ಕೊಟ್ಟಿರಲಿಲ್ಲ. ಎಲ್ಲೇ ಎದುರುಗಡೆದು ಸೈಟ್ ಕ್ಲೀನ್ ಮಾಡ್ತಿದ್ರು. ಸೊ ಅಲ್ಲಿ ತುಂಬ ಗಲೀಜಿದೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಿದ್ದಾರೆ ಅಂತ ಓನರ್ ಹೇಳಿದ್ರು. ಸರಿ ಅಂತ ಸುಮ್ಮನೆ ಆಗಿ ನಾವು ದುಡ್ಡು ಕೊಟ್ಬಿಟ್ಟು ಬಂದ್ವಿ. ಬರೀ ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ವಿ ಅಷ್ಟೇ. ಮತ್ತೆ ಅಲ್ಲೇ ಮನೆ ಕನ್ಸ್ಟ್ರಕ್ಷನ್ ಶುರು ಮಾಡಿಬಿಟ್ಟಿದ್ದಾರೆ. ಥೂ, ತುಂಬಾ ಬೇಜಾರಾಗುತ್ತೆ ಅಪ್ಪ, ಹೋಗಿದ್ದ ಕಡೆ ಎಲ್ಲ ಸೌಂಡ್ಸ್ ಕೇಳಿ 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 ಇರಿಟೇಟ್ ಆಗಿ ಹೋಗ್ಬಿಡುತ್ತೆ. ಇವಾಗಂತೂ ತುಂಬಾ ಒಂಥರ ಫ್ರಸ್ಟ್ರೇಷನ್ ಆದಂಗೆ ಆಗ್ಬಿಡುತ್ತೆ. ನಮ್ಮನೆಯವರು ಅದಕ್ಕೆ ಹೇಳ್ತಾರೆ, ನೀವು ಹೋಗಿದ್ದ ಕಡೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತೀರಲ್ವ ಮೇಡಮ್, ನೀವು ಯಾಕೆ ಮಾಡಲ್ಲ, ನಿಮ್ಗೆ ಯಾಕೆ ಆಗ್ತಿಲ್ಲ, ಏನು ನಿಮ್ಮ ಕಾಲ್ಗುಣ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲರೂ ಮನೆ ಕಟ್ಕೊಂಡು ಹೆಂಗೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಿರ್ತಾರೆ, ರೇಗಿಸ್ತಿರ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲೇ ವರಸಿದ್ಧಿ ವಿನಾಯಕ ಅಂಥೇಳಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕದಾಗಿದ್ರೂ ಪೂಜೆ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಸೊ ಹುಣ್ಣಿಮೆ ಬೇರೆ ಇತ್ತು ಅವತ್ತಿನ ದಿನ. ಸೊ ಏನಂದರೆ ನಾನು ಇವಾಗ ಸಂಕಷ್ಟ ಹರಿ ಚತುರ್ಥಿ ದಿನ ಪೂಜೆ ಫಾಸ್ಟಿಂಗ್ ಮಾಡ್ತಾಯಿಲ್ಲ, because breast feed ಮಾಡ್ತಿರೋದ್ರಿಂದ ಪ್ರೆಗ್ನೆಂಟ್ ಟೈಮಲ್ಲೇ ಬಿಟ್ಬಿಟ್ಟೆ. ಲಾಸ್ಟ್ ಟೈಮ್ ಹೋದಾಗ ನಾನು ಅವಳ ಕೈ ಇಟ್ಕೊಂಡು ಅಂದರೆ ಇಟ್ಕೊಂಬರ್ತಿದ್ದೆ. ಈಗ ಅವಳೇ ನಡ್ಕೊಂಬರೋಕ್ಕೆ ಶುರು ಮಾಡಿದ್ದಾಳೆ. ಎಲ್ಲಾದರೂ ಹೋದರೆ ಎಲ್ಲ ನಡ್ಕೊಂಬರೋದು ಈ ಥರ ಮಾಡೋದು ಸ್ವಲ್ಪ ಇದು ಮಾಡ್ತಿದ್ದಾಳೆ, ಆ್ಯಕ್ಟಿವ್ ಆಗಿರ್ತಾಳೆ. ಸೊ ಸ್ಲಿಪ್ಪರ್ಸ್ ಎಲ್ಲ ಹಾಕ್ಕೊಂಡು ಹೋಗಿರ್ತೀವಿ, ದೇವಸ್ಥಾನದೊಳಗೆ ಹೋಗುವಾಗ ಸ್ವಲ್ಪ ತೆಗೆದು ಹೋಗ್ತೀವಲ್ಲ, ಆವಾಗಲೂ ಕೂಡ ಸ್ವಲ್ಪ ಕ್ಲೀನಾಗಿ ಎಲ್ಲ ನಡೆಯೋದೆಲ್ಲ ಮಾಡ್ತಾರೆ. ಇವಾಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ ದೇವಸ್ಥಾನದ ಹತ್ರ. ಎಲ್ಲ ದೇವಸ್ಥಾನಗಳನ್ನು ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಇಲ್ಲೂ ಕೂಡ ಅದೇ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಎಲ್ಲನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹೋಗುವಾಗ ನಮಗೆ ಸ್ವಲ್ಪ ಇವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಅಲ್ಲಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿಂದ ದೇವಸ್ಥಾನ ಮುಗಿಸ್ಕೊಂಡು ಒಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ಇಲ್ಲಿ ಫ್ಯಾಮಿಲಿ ಕ್ಲಿನಿಕ್ ಅಂತ ಇದೆ ಉತ್ತರಹಳ್ಳಿಯಲ್ಲಿ, ಅಲ್ಲಿ ಬಂದಿದ್ದೀವಿ. ಇವರು ಇನ್ಸ್ಟಾಗ್ರಾಮಲ್ಲೂ ಕೂಡ ಫೇಮಸ್ಸು, ದಿವ್ಯಾ ಡಾಕ್ಟರ್ ಅಂತ ಹೇಳಿ. ಸೊ ಚೆನ್ನಾಗಿ ನೋಡ್ತಾರೆ ಅಂತ ಹಿಂಗೆ ವೀಡಿಯೋಗಳಲ್ಲಿ ನೋಡಿದ್ದೆ, ಅಲ್ಲೇ ಹೋಗೋಣ ಅಂತ ಹೇಳಿದೆ. ಸೊ ನಮ್ಮನೆಯವರು ಸರಿ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇಬ್ಬರು ಇವಾಗ.
ಬೇಡ ಹೋಗ್ತಿ, ಅಲ್ಲಿ ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ ಬಾಯ್ಲಿ, ಅವ್ರು ಕರ್ಕೊಂಡು ಹೋಗ್ತಾರೆ ಆಮೇಲೆ ಅವ್ರ ಮನೆಗೆ. ಬಾ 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 ಬೇಗ.
ಬಾಯ್ ಬಾಯ್, ಬಾ ಬೇಗ ಬಾ, ಅವ್ರು ಹೋಗ್ಲಿ ಪಾಪ ಅಲ್ಲ. ಅಕ್ಕಂಗೆ ಪ್ಲೇನ್ ಕಿಸ್ ಕೊಟ್ಟು ಕಳಿಸು ಅಂತ ಕೊಡು ಬೇಗ. ಬಾಯ್. ಇವಾಗಂತೂ ಹೋಗಿದ್ದ ಕಡೆ ಎಲ್ಲ ಇವ್ರ ಫ್ಯಾನ್ಸ್ ಶುರು ಆಗ್ಬಿಟ್ಟಿದ್ದಾರಪ್ಪ. ಫ್ಯಾನ್ಸ್ ಅನ್ನೋದಕ್ಕಿಂತ ಇವಳೇ ಹೆಚ್ಚಾಗಿ ರೋಡಲ್ಲಿ ಹೋಗೋರ್ನ, ಬೈಕಲ್ಲಿ ಹೋಗೋರ್ನ ಎಲ್ಲರನ್ನೂ ಹಾಯ್ ಹಲೋ ಪ್ಲೇನ್ ಕಿಸ್ ಕೊಡೋದೆಲ್ಲ ಶುರು ಮಾಡಿಬಿಟ್ಟಿದ್ದಾಳೆ. ಮಕ್ಕಳು ಕಾಣಿಸಿದ್ರಂತೂ ಎಲ್ಲ ಕಡೆ ಎಲ್ಲೇ ಹೋಗ್ತಿರ್ಲಿ ಮಕ್ಕಳು ಅವ್ರನ್ನೂ ಮಾತಾಡ್ತಾಳೆ, ಇಲ್ಲೂ ಹಾಗೆ ಮಾತಾಡ್ತಿದ್ಲು ಅವ್ರ ಜೊತೆ. ಮತ್ತು ಬೈಕಲ್ಲಿದ್ರೆ ನಾವು ಕೂರ್ಸ್ಕೊಂಡು ಕೂತಿರ್ತೀವಲ್ಲ, ಈ ಕಡೆಗೆ ನನ್ನ ಕಡೆಗೆ ಮುಖ ಮಾಡ್ಕೊಂಡು ಕೂತ್ಕೊಂಡಾಗ ಹಿಂದೆ ಬರೋರಿಗೆಲ್ಲ ಪ್ಲೇನ್ ಕಿಸ್ಸು, ಹಾಯ್ ಬಾಯ್ ಎಲ್ಲರೂ ನಗಾಡ್ಕೊಂಡು ಹೋಗ್ತಿರ್ತಾರೆ. ಸೊ ಅದಾದಮೇಲೆ ಡಾಕ್ಟ್ರು ಕೂಡ ಸ್ವಲ್ಪ ಟೈಮ್ ಆಯಿತು ಬರೋದು, ಈವ್ನಿಂಗ್ ಆಗಿತ್ತಲ್ವ, ಎಲ್ಲ ಹೋಗಿದ್ರು ಅನಿಸುತ್ತೆ. ಸೊ ಅವರು ಎಲ್ಲ ಕೇಳಿಕೊಂಡು ಮಾಡಿಕೊಂಡು ಏನು ಪ್ರಾಬ್ಲಮ್ ಇದೆ, ಹೇಗೆ ಏನು ಅನ್ನೋದನ್ನೆಲ್ಲ ಅವರು ಕೇಳ್ಕೊತಾಯಿದ್ರು, ನಮ್ಮ ಮನೆಯವ್ರು ಕೂಡ ಹೇಳಿದ್ರು. ಸೊ ಅದಾದಮೇಲೆ ಗುಬ್ಲಾಣ ಮೇನ್ ರೋಡಲ್ಲಿ ನಾವು ಬರಬೇಕಾದ್ರೆ ಒಂದು ಇದು ಹಾಕ್ಕೊಂಡಿದ್ದಾರೆ. ಏನಪ್ಪ ಅಂದರೆ ರಾಜಸ್ಥಾನದ ಕಡೆಯವರು ಬಂದುಬಿಟ್ಟು ಎಕ್ಸಿಬಿಷನ್ ಥರ ಹಾಕಿರ್ತಾರಲ್ವ, ಇದಾಗಿರ್ಬೋದು, ಬಟ್ಟೆಗಳದ್ದೆಲ್ಲ ಇರುತ್ತಲ್ವ, ಸೊ ಅದನ್ನು ನೋಡಿ ಇಲ್ಲಿ ರಾಜಸ್ಥಾನ್ ಕ್ರಾಫ್ಟ್ ಆ್ಯಂಡ್ ವೇವ್ಸ್ ಅಂತ ಹೇಳಿ. ಸೊ ಇದು ಎಷ್ಟು ದಿನ ಇರುತ್ತೆ ಅಂತ ಏನು ಹಾಕಿಲ್ಲ, ಟೈಮಿಂಗ್ಸ್ನ ಹಾಕಿದ್ದಾರೆ. ಇದು ಯಾವಾಗಲೂ ಇಲ್ಲೇ ಇರುತ್ತೆ ಅಂತ ಅನಿಸುತ್ತೆ. ನೀವೇನಾದರೂ ಆ ಕಡೆ ಹೋದರೆ ಯಾರಾದರೂ ಹೋಗಿ ಚೆಕ್ ಮಾಡಿ. ಸೊ ಕ್ಲಾತ್ಸ್ ಆಗಿರ್ಬೋದು ರಾಜಸ್ಥಾನ್ ಕಡೆದು, ಆ ಥರದ್ದೆಲ್ಲ ಒಂದೊಂದು ಕಡೆ ಒಂದೊಂದು ಥರ ಇರುತ್ತಲ್ವ, ಆ ಥರದ್ದೆಲ್ಲ ಕ್ಲಾತ್ಸು ಮತ್ತು ಹ್ಯಾಂಡ್ ಕ್ರಾಫ್ಟ್ ಏನು ಕೈಯಲ್ಲೆಲ್ಲ ಏನಾದರೂ ಮಾಡಿರೋ ಅಂಥದ್ದಾಗಿರ್ಬೋದು, ಹ್ಯಾಂಡ್ಮೇಡು ಪರ್ಸು, ಸ್ಲಿಪ್ಪರ್ಸು, ಡ್ರೆಸ್ಸು ಮತ್ತು ಹ್ಯಾಂಡ್ ಬ್ಯಾಗ್ಸು ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ ಇಲ್ಲಿ. ಸೊ ನಾನು ಹಂಗೆ ಹೋಗಿ ಕಾಣಿಸ್ತಿತ್ತಲ್ವ, ಚೆಕ್ಔಟ್ ಮಾಡೋಣ ಅಂತ ಹೇಳಿಬಿಟ್ಟು ಹೋದೆ. ಆ್ಯಕ್ಚುಲಿ ಇವ್ರ ಕಡೆ ಜೋಧ್ಪುರ ಆ ಥರ ಅಂತ ಹೇಳಿಬಿಟ್ಟು ಕ್ಲಾತ್ಸ್ ಎಲ್ಲ ಇರುತ್ತೆ, ರಾಜಸ್ಥಾನ್ ಸ್ಯಾರೀಸ್ ಆ ಥರದ್ದೆಲ್ಲ. ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಆ ಸೈಡ್ ಅವ್ರಿಗೆ, ನಮ್ಗೆ ಹೆಂಗೆ ಕರ್ನಾಟಕದಲ್ಲಿ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು ಆ ಥರದ್ದು ಇಷ್ಟ ಆಗುತ್ತೆ, ಹಂಗೆ ಅವ್ರಿಗೂ ಕೂಡ ಅವ್ರ ಕಡೆ ಡ್ರೆಸ್ಗಳೆಲ್ಲ ಅವ್ರ ಕಡೆ ಹೋಗಿ ಬೈ ಮಾಡ್ತಾರೆ. ಬ್ಯಾಂಗಲ್ಸ್ ಆಗಿರ್ಬೋದು ನೋಡಿ, ಈ ಥರ ಕೃಷ್ಣ ಮತ್ತು ರಾಧೆ ಡ್ರೆಸ್ ಎಲ್ಲ ಕೂಡ ಇತ್ತು. ಸೊ ನೋಡೋದಕ್ಕೆ ಚೆನ್ನಾಗೂ ಕೂಡ ಇರುತ್ತೆ. ಜ್ಯುವೆಲ್ಸ್ ಆಗಿರ್ಬೋದು, ಜ್ಯುವೆಲ್ಸ್ ಅಂದರೆ ಗೋಲ್ಡ್ ಅಲ್ಲ, ಸೊ ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಆಗಿರ್ಬೋದು, ಮತ್ತು ಫ್ಲವರ್ ಪಾಟ್ಸ್ ಆಗಿರ್ಬೋದು. ನೀವು <coughs> ಸಾರಿ, ನೀವು ನೋಡಿರ್ತೀರ ಎಕ್ಸಿಬಿಷನ್ ಅಂದರೆ ಯಾವ ಥರ ಇರುತ್ತೆ, ಎಲ್ಲ ಹೇಗಿರುತ್ತೆ ಅಂತ. ಬಟ್ ಈ ಕಡೆ ಹೋದಾಗ ಕಾಸ್ಟ್ಲಿ ಇರುತ್ತೆ ಈ ಥರದ್ದು ಅಂತ ಹೇಳ್ಬೋದು. ಬಟ್ ಒಬ್ಬೊಬ್ರಿಗೆ ಈ ಥರ ಐಟಮ್ಸ್ ಎಲ್ಲೂ ಸಿಗಲ್ಲ ಅಂತೇಳಿ ಬೈ ಮಾಡೇ ಮಾಡ್ತಾರೆ. ಬಟ್ ಗೊತ್ತಿರೋರಿಗೆ ಬೇರೆ ಕಡೆ ಹೋಗಿ ತೊಗೋತಾರೆ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಗುಬ್ಲಾಳ್ ಮೇನ್ ರೋಡ್ ಅಂತ ಹೇಳಿ ಉತ್ತರಳ್ಳಿ ಹತ್ರ ಅಲ್ಲಿದೆ ಈ ಥರ ಹ್ಯಾಂಗ್ ಮಾಡೋ ಅಂಥದ್ದೆಲ್ಲ. ಮತ್ತು ಕಾಟನ್ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸ್ವಲ್ಪ ಅದೇ ಹೇಳಿದ್ನಲ್ವ, ರೇಟ್ ಜಾಸ್ತಿ ಇರುತ್ತೆ. ಈ ಕಡೆ ಬಂದರೆ ಪಿಕ್ಕಲ್ಸು ಮತ್ತು ಡ್ರೈ ಇದೆಲ್ಲ ಪಾಪಡೆಲ್ಲ ಇರುತ್ತಲ್ಲ, ಹಪ್ಪಳಗಳು, ಮಿಕ್ಸ್ಚರ್ಸು ಆ ಥರ ಎಲ್ಲ ಇರುತ್ತೆ. ರೇಟ್ ಮಾತ್ರ ಹೇಳಬೇಕಂದ್ರೆ ತುಂಬ ಜಾಸ್ತಿನೇ ಇರುತ್ತೆ. ಸೊ ಇಲ್ಲಿ ಸ್ವಲ್ಪ ಈ ಡ್ರೈ ಆ ಥರ ಎಲ್ಲ ಬರುತ್ತಲ್ವ, ಬೆಂಡೆಕಾಯಿ ವೆಜಿಟೇಬಲ್ ಡ್ರೈ ಆ ಥರದ್ದೆಲ್ಲ, ಹೇರ್ ಬೌಸು ಮತ್ತು ಆ್ಯಂಟಿಕ್ ಜ್ಯುವೆಲ್ಸು, ಸಿಲ್ವರ್ ಕೋಟೆಡು, ಗೋಲ್ಡ್ ಕೋಟೆಡ್ದೆಲ್ಲ ಇರುತ್ತೆ. ಸೊ ತುಂಬಾ ಚೆನ್ನಾಗಿ ನೋಡೋಕ್ಕಿರತ್ತೆ. ಅದಾದಮೇಲೆ ನನಗೊಂದು ಕ್ರೇಜ್ ಮತ್ತು ಹುಚ್ಚು ಹಿಡಿದ್ಬಿಟ್ಟಿದೆ ಇವಾಗ, ಪಿಂಗಾಣಿ ಬೌಲ್ಗಳು, ಪಿಂಗಾಣಿ ಬಾಕ್ಸ್ನ ಉಪ್ಪು ಅದಕ್ಕೆಲ್ಲ ಹಾಕಿಡೋಕ್ಕೆ ತರಬೇಕಂತೇಳಿ.
ಓ ಶಿಟ್, ಬಾರ್ಗಿನ್ನು ಮಾಡಲ್ಲ ಮಾಡಲ್ಲ ಅವರು.
ಯಾಕೆಂದರೆ ಯಾರೋ ಹೇಳಿದ್ದನ್ನು ನೋಡಿದ್ದೆ, ಇದು ಸ್ಟೀಲು ಮತ್ತು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಬಾಕ್ಸಲ್ಲಿ ಉಪ್ಪನ್ನ ಇಡಬಾರ್ದಂತೆ, ಈ ಥರ ಪಿಂಗಾಣಿ ಅಥವಾ ಗ್ಲಾಸಲ್ಲಿ ಇಡಬೇಕಂತೆ.
ನಿಮಗೆ ಯಾವ್ದು ಬೇಕು ಹೇಳು ಫಸ್ಟ್, ಆಮೇಲೆ ನಾನು.
ಸೊ ಹಾಗಾಗಿ ಅದನ್ನು ಹೋದಾಗೆಲ್ಲ ನೋಡ್ತಿರ್ತೀನಿ, ನನ್ನ ಬಜೆಟಿಗೆ ಸಿಕ್ಕಿದ್ರೆ ನಾನು ತೊಗೊಂಬರೋಣ ಅಂತೇಳಿ. Because ನಾನು ಬಾರ್ಗಿನ್ ತುಂಬ ಮಾಡ್ತೀನಿ ಎಲ್ಲ ಕಡೆಯೂ. ಸೊ ಅಂತ ಕೇಳ್ಬೋದು, ಮಾಲ್ಗಳಲ್ಲೆಲ್ಲ ಮಾಡಲ್ವ ಅಂತ. ಮಾಲ್ಗಳಲ್ಲಿ ನಾನು ಹೆಚ್ಚಾಗಿ ತರೋಕ್ಕೆ ಹೋಗಲ್ಲ. ಸೊ ಇದನ್ನು ತುಂಬ ಜಾಸ್ತಿ ಹೇಳಿದ್ರು, ಇದಕ್ಕೆ 350 ರುಪೀಸ್ ಹೇಳಿದ್ರು, ಹಾಫ್ ಕೆಜಿದು ಆ್ಯಕ್ಚುಲಿ. ಮತ್ತು ಇಲ್ಲಿ ಹೂವಿನ ಕುಂಡಗಳು ಅಂದರೆ ಶೂಸ್ ಥರ ಹೇಗಿತ್ತು ನೋಡಿದ್ರೆ ಅಲ್ವಾ. So Rajasthan craft and weaves ನೋಡಿ ಇಲ್ಲಿದೆ ಗುಬ್ಲಾಳ್ ಮೇನ್ ರೋಡಲ್ಲಿ. ಯಾರಾದರೂ ಇದ್ದರೆ ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡಿ.
ಸೊ ನೈಟ್ ಆದರೆ ಲೈಟ್ಸ್ ಹಾಕ್ಕೊಂಡು ಡೇ ಟೈಮು ಇರುತ್ತೆ ನೋಡಿ, 10:30 AM 9 o'clock PMವರೆಗೂ ಇರುತ್ತೆ. ಶಾಪಿಂಗ್ ಫೆಸ್ಟಿವಲ್ ಡೇಟ್ ಮಾತ್ರ ಹಾಕಿರಲಿಲ್ಲ, ಎಲ್ಲಿವರೆಗೂ ಎಂಡು ಎಲ್ಲಿವರೆಗೂ ಇರುತ್ತೆ ಅಂತೇಳಿ. ಮತ್ತು ಪಾರ್ಕಿಂಗ್ ಸ್ಪೇಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೋಡಿ ಇಲ್ಲಿ ಟೂ ವೀಲರ್ ಆಗಿರ್ಬೋದು, ಮತ್ತು ಕಾರ್ಗಳನ್ನೆಲ್ಲ ಅಲ್ಲೇ ಮುಂದೆನೇ ಇದು ಮಾಡಿದರು. ಸೊ ಬೈಕ್ಗಳನ್ನೆಲ್ಲ ಅಲ್ಲಿ ಇದು ಮಾಡಿರ್ತಾರೆ. ಸರಿ, ಅದಾದಮೇಲೆ ಟಿಕ್ಕಿ ಪುರಿನ ತೊಗೊಂಬಂದ್ವಿ ನಾವು. ಯಾಕೆಂದರೆ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ತಿನ್ನಲೇಬೇಕು ನಮ್ಮ ಮನೆಯವರು, ನಾನು ಮನೇಲಿ ಏನು ಮಾಡದೇ ಇದ್ದಾಗ. ಸೊ ಇಲ್ಲೇನೋ ಡಿಫ್ರೆಂಟಾಗಿ ಸಿಗುತ್ತೆ. ಮುಂಚೆ ಅಂಬರೀಷ್ ಸರ್ ಇದ್ದಾರಲ್ಲ, ಅವ್ರ ಮನೆ ಹತ್ರ ಅಂತೂ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು. ಅವ್ರು ವಾರಕ್ಕೊಂದ್ಸರಿ ನಾವು ವಿಸಿಟ್ ಮಾಡಿಬಿಡ್ತಿದ್ವಿ. ಅವ್ರಂತಿದ್ರು ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ ತಿನ್ಕೊಂಡು ಹೋಗಿರಿ, ದುಡ್ಡು ತಂದ್ಕೊಡೋರಂತೆ ಅನ್ನೋ ರೇಂಜಿಗೆ ಆಗ್ಬಿಟ್ಟಿದ್ರು. ಪರವಾಗಿಲ್ಲ ಹೋಗಿ ಅನ್ನೋರು. ಆ ಥರ ಏನಾದರೂ ಆ ಕಡೆ ಹೋದಾಗ ಏನಾದರೂ ಫೋನ್ ತಂದಿಲ್ಲ ಅಂತೆಲ್ಲ ಹೇಳಿದ್ರೆ, ದುಡ್ಡು ತಂದಿಲ್ಲ ಅಂತ. ಅದಾದಮೇಲೆ ಅದರಲ್ಲಿ ಪುರಿ ಇರುತ್ತಲ್ಲ, ಅದನ್ನು ಅವಳಿಗೆ ಒಂದು ತಟ್ಟೆಗೆ ಹಾಕ್ಬಿಟ್ಟು ಕೊಡ್ತೀನಿ ನಾನು. ಅದನ್ನು ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಳೆ ಅವಳು. ನಮ್ಮ ಮನೆ ಅಂತೂ ಎಲ್ಲ ಕಡೆಯೂ ಹಂಗೆ ಹಿಂಗೆ ಬಿದ್ದೋಗಿರುತ್ತೆ, ಯಾಕೆಂದರೆ ಅವಳು ಇರೋದ್ರಿಂದ ಎಲ್ಲ ಎಳ್ದಾಕಿರ್ತಾಳೆ. ಯಾವಾಗಲೂ ನಿಮ್ಮ ಮನೆ ಕ್ಲೀನಾಗಿ ಇಟ್ಕೊಳ್ಳಲ್ವ ಅಂತ ಮಾತ್ರ ಹೇಳಬೇಡಿ ಪ್ಲೀಸ್, ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಏನಾದರೂ ಸಿಕ್ಕಿದ್ದೆಲ್ಲ ಕಿತಾಪತಿ ಮಾಡಾಕ್ತಾಳೆ. ಮಕ್ಕಳಿರೋರ ಮನೆಯಲ್ಲಂತೂ ಎಲ್ಲರಿಗೂ ಗೊತ್ತಿರುತ್ತೆ ಇದು, ಗೊತ್ತಿಲ್ಲದೆ ಇರೋರಿಗೆ ಸೊ ಇವರು ಇದು ಲೇಜಿ ಮತ್ತು ಅಲ್ಲಲ್ಲೇ ಕಸ ಇರುತ್ತೆ ಅಂತ ಅಂದ್ಕೊತಾರೆ. ಬಟ್ ಗೊತ್ತಿರೋರಿಗೆ ಅಯ್ಯೋ ನಮ್ಮ ಮನೇಲೂ ಮಕ್ಕಳಿದೆ ಅಲ್ವಾ ಅಂತೇಳಿ. ನೋಡಿ ಒಂದೊಂದಾಗಿ ಒಂದೊಂದಾಗಿ ಈ ಥರ ಇದು ಮಾತ್ರ ಪುರಿ ಮಾತ್ರ ಹಾಕ್ಕೊಡ್ತೀನಿ ಅಷ್ಟೇ. ಆಮೇಲೆ ಇವರಿಬ್ಬರು ಆಟ ನೋಡಿ, ಇವನು ಅವ್ನ ತೊಡೆ ಮೇಲೆ ಮಲ್ಕೊಳ್ಳೋದಂತೆ, ಅವಳು ಹೋಗ್ಬಿಟ್ಟು ಅವನ ತಲೆ ಮೇಲೆ ಮಲ್ಕೊಳ್ಳೋದಂತೆ. ಏನಾದರೂ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಸಾಕು, ಆ ಥರ ಮಾಡೋದನ್ನು ಮಾಡೋದೇ ಇಲ್ಲ ಅವಳು. ಎಷ್ಟು ಚಾಲಾಕಿದಾಳೆ ಗೊತ್ತಾ ನನ್ನ ಮಗಳು. ಹೇಳ್ಬೇಕಂದ್ರೆ ನೋಡಿ ಅವನು ಮುದ್ದು ಮಾಡೋದು ತುಂಬ, ಇವರಿಬ್ಬರು ಬಾಂಡಿಂಗ್ ಹೆಂಗಿದೆ ಗೊತ್ತಾ, ಏನೋ ಒಂಥರ ಖುಷಿ ಅನಿಸುತ್ತೆ ನೋಡೋಕ್ಕೆ, ಮಕ್ಕಳು ಗ್ಯಾಪ್ ಇದ್ರೂ.
ಅಮ್ಮ ಜೊಜ್ಜೋ ಮಾಡಿಸ್ತಿದ್ಯಾ ಅವನಿಗೆ? ಪಪ್ಪಿ ಜೊಜ್ಜೋ ಮಾಡಿಸ್ತಿದ್ಯಾ? ತಿನ್ಕೊಂಡು ತಿನ್ಕೊಂಡು ಜೊಜ್ಜೋ ಮಾಡಿಸು, ಲಾಡಿ ಆಡಿ ಹೇಳು. ಜೊಜ್ಜೋ ಮಾಡಿಸು ಅವನಿಗೆ. ನೀನು ಮಲ್ಕೋತೀಯ ಅವನ ಜೊತೆ? ಮಲ್ಕೋತೀಯಾ? ಹಂಗ ನಾನೇನು ಬೇಡ ಅಲ್ವಾ? ಬೇಡ. ಯಾರವನು ಯಾರವನು? ಸಾಕು ಬಿಡು, ಓಲಿ ಡವ್ ಮಾಡಬೇಡ. ಪುರಿ ಬೇಕಾ? ಗಂಟೆ ಗಂಟೆಗೆ ಒಂದೊಂದು ಬಂದು ಆಯ್ಕೊಂಡು ತಿಂತೀರ, ಹಂಗೆ ಇಲ್ಲೆಲ್ಲ ಇರುತ್ತೆ ಆಯಿತಾ? ಬಿಡು ಅವನಿಗೊಂದು.
ಹೊಡಿತ ನನಗೆ.
ಹಾಂ, ಪುರಿ ತಿನ್ಸೋಕೆ ಹೋಯ್ತಾವಳೆ, ನೀ ತಿನ್ನು ಮರ ಐತಿ.
ಸೊ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಾಯಿದ್ರು. ಗೆಣಸು ತೊಗೊಂಬಂದಿದ್ರೆ ಸ್ವೀಟ್ ಪೊಟ್ಯಾಟೋನ, ಅದು ಹೇಗೆ ಗಿಡಗಳಾಗಿದೆ ನೋಡಿ. ಆ ಈರುಳ್ಳಿ ಅಂದರೆ ವೆಜಿಟೇಬಲ್ ಸ್ಟ್ಯಾಂಡಲ್ಲಿ ಇಟ್ಟಿದ್ದೆ, ಸೊ ಮೇಲಿಟ್ಟಿದ್ದೆ, ನೋಡಿರಲಿಲ್ಲ. ಹೇಗೆ ಪ್ರಕೃತಿ ನಿಯಮ ಅನ್ನೋದು ಹೇಗೆ ನೋಡಿ, ಮಣ್ಣಿಲ್ಲ ಏನಿಲ್ಲ ಅಂದರೂ ಆದರೆ ಗಿಡದಲ್ಲಿ ಇದು ಬಿಡಲ್ಲ, ಬಟ್ ಈ ಮೊಳಕೆ ಆಗಿರೋದಷ್ಟೇ. ಮಣ್ಣಿಗೆ ಹಾಕಿದ್ರೆ ಬಂದೇ ಬರುತ್ತೆ. ಹೇಗೆ ಅದರ ಟೈಮ್ ಮೀರಿದ್ರೆ ಅದು ನಾವು ಏನೇ ಮಾಡಿದ್ರೂ ಯಾವುದೇ ಆಗಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ಹೇಗೆ ಮೊಳಕೆ ಬಂದಿದೆ, ದೇವರ ನಿಯಮನೇ ಅಷ್ಟು. ಸೊ ಎಲ್ಲದೂ ಅಷ್ಟೇ, ಎಷ್ಟು ದಿನ ಇರಬೇಕು ಅಷ್ಟು ದಿನ ಚೆನ್ನಾಗಿರುತ್ತೆ, ಅದಾದಮೇಲೆ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಮನುಷ್ಯರು ಅರ್ಥ ಮಾಡ್ಕೊಬೇಕಾಗಿರೋದು ಅಷ್ಟೇ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ದೇವರ ಕೈಯಲ್ಲಿರೋದು. ಅವ್ರು ಹೇಗೆ ಇದು ಮಾಡ್ತಾರೆ ಆ ಥರ ನಾವು ನಡ್ಕೊಂಡು ಹೋಗ್ಬೇಕಷ್ಟೆ. ಸೊ ಅದೇ ಥರ ನಾವು ಯಾವುದನ್ನೇ ಎಷ್ಟು ಕಪಿ ಮುಷ್ಟಿಯಲ್ಲಿ ಮುಚ್ಚಿಟ್ಕೋತೀವಿ ಅಂದ್ರೂ ಕೂಡ ಅದು ಕೈ ಸಂಧಿಯಿಂದನಾದರೂ ಆಚೆ ಬರುತ್ತೆ. ಹೇಗಾದ್ರೂ ನಾವು ಕಂಟ್ರೋಲ್ ಮಾಡೋಕ್ಕೆ ಯಾವುದೂ ಆಗಲ್ಲ, because ನಮ್ಮ ಕೈಯಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ಸೊ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಅದು ನಮಗೆ ಇದಾಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.